ಒಂದ್ ಕಡೆ ಬೆನ್ನೋವು, ಮತ್ತೊಂದ್ ಕಡೆಯಲ್ಲಿ ಸಿಗದ ಜಾಮೀನು. ಕೋರ್ಟ್ ಕಟಕಟೆಯಲ್ಲಿ ಈಗ ಆಲ್ರೆಡಿ ಬೇಲ್ ಬಡಿದಾಟ ಮುಂದುವರೆದಿದೆ. ದರ್ಶನ್ಗೆ ಜಾಮೀನು ಕೊಡಿಸೋಕೆ ಹರಸಾಹಸ ಪಡ್ತಾ ಇದ್ದಾರೆ Darshan ಪರ ವಕೀಲರು. ಪೊಲೀಸರ ಮೇಲೇನೆ C V Nagesh big bomb ಸಿಡಿಸಿದ್ರು. ದರ್ಶನ್ನ ವಿರುದ್ಧ ಸುಳ್ಳು ಸಾಕ್ಷ್ಯ ಸೃಷ್ಟಿಯ ಆರೋಪವನ್ನ ಮಾಡಿದ್ರು. ನಾಳೆ ಮತ್ತೆ Darshan ಜಾಮೀನು ಅರ್ಜಿ ವಿಚಾರಣೆಗೆ ಬರ್ತಾ ಇದೆ. ನಾಗೇಶ್ ವಾದಕ್ಕೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇಂದ ಕೌಂಟರ್ ಆಕ್ಷನ್, ಪ್ರತಿವಾದ ಮಂಡನೆ ಆಗುತ್ತೆ ನಾಳೆ. republic kannada ದಲ್ಲಿ ಪ್ರಸನ್ನ ಕುಮಾರ್ ಅವರ ಪ್ಲಾನ್ನ ಒಂದಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಲಭ್ಯವಾಗಿದೆ. ಒಂದ್ ಕಡೆಯಲ್ಲಿ ಸಿ ವಿ ನಾಗೇಶ್ ಅವರ ವಾದ ಸಾಕಷ್ಟು ಪ್ರಬಲವಾದ ವಾದ ಮಂಡನೆಯನ್ನೇ ಮಾಡಿದ್ದಾರೆ. ಇಡೀ ಪ್ರಕರಣವನ್ನ Darshan ವಿರುದ್ಧದ ಪಿತೂರಿ ಅಂತ ಹೇಳಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ತಮ್ಮ ವಾದವನ್ನ ಮಂಡಿಸುವ ಪ್ರಯತ್ನವನ್ನ ಸಿ ವಿ ನಾಗೇಶ್ ಅವರು ಮಾಡಿದ್ದಾರೆ. ಇದಕ್ಕೆ ಕೌಂಟರ್ ಆಗಿ ಸಿ ವಿ ನಾಗೇಶ್ ಅವರ ಒಂದೊಂದು ಆರ್ಗ್ಯುಮೆಂಟಲ್ ಪಾಯಿಂಟ್ಗಳಿಗೂ ಕೂಡ ಕೌಂಟರ್ ಕೊಡುವ ಪ್ರಯತ್ನವನ್ನ ನಾಳೆ ತಮ್ಮ ವಾದ ಮಂಡನೆ ಸಂದರ್ಭದಲ್ಲಿ ಎಸ್ ಪಿ ಪಿ ಮಾಡುವ ಸಾಧ್ಯತೆ ಇದೆ. ಹಾಗಾದ್ರೆ ಯಾವ ಆಯಾಮದಲ್ಲಿ ಎಸ್ ಪಿ ಪಿ ತಮ್ಮ ವಾದವನ್ನ ಮಂಡಿಸಬಹುದು ಅನ್ನೋದ ಅನ್ನೋದರ ಒಂದಷ್ಟು ಮಾಹಿತಿಗಳು republic kannada ಕ್ಕೆ ಲಭ್ಯವಾಗಿದೆ. ವಾದ ಮಂಡನೆ ನಾಳೆ ಎಸ್ ಪಿ ಪಿ ಮಾಡುವ ಮುನ್ನ ಯಾವೆಲ್ಲ ಪ್ರಮುಖ ಅಂಶಗಳನ್ನ ತಮ್ಮ ವಾದದ ಭಾಗವಾಗಿ ಸಿ ವಿ ನಾಗೇಶ್ ಅವರು Darshan ಪರ ವಕೀಲರು ಮಂಡಿಸಿದ್ರು, ಇದಕ್ಕೆ ಕೌಂಟರ್ ಆಗಿ ಏನ್ ಮಾಡ್ ವಾದವನ್ನ ಮಂಡಿಸಬಹುದು ಎಸ್ ಪಿ ಪಿ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮೊದಲದಾಗಿ ನಾಗೇಶ್ ಅವರ ವಾದ ಮಂಡನೆ ಯಾವ ರೀತಿ ಇತ್ತು ಅನ್ನೋದು. ಸಾಕ್ಷಿ ನಂಬರ್ ಅರವತ್ತೊಂಬತ್ತು ಬಿಟ್ರೆ ಈ ಕೇಸ್ನಲ್ಲಿ ಬೇರೆ ಸಾಕ್ಷಿಗಳೇ ಇರ್ಲಿಲ್ಲ. ಸಾಕ್ಷಿ ನಂಬರ್ ಅರವತ್ತೊಂಬತ್ತು ಅಂತಂದ್ರೆ ಸೆಕ್ಯೂರಿಟಿ ಗಾರ್ಡ್, ಆತನೊಬ್ಬನ ಹೇಳಿಕೆಯನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯ ಸಾಕ್ಷ್ಯಗಳು ಈ ಪ್ರಕರಣದಲ್ಲಿ ಇಲ್ಲ ಅನ್ನೋದು ಪ್ರಮುಖವಾದ ವಾದ. ಮುಂದಿನ ಪಾಯಿಂಟ್ ಅನ್ನ ಗಮನಿಸೋಣ. ಪ್ರಕರಣದಲ್ಲಿ ಸಾಕ್ಷಿಗಳ ಹೇಳಿಕೆ ದಾಖಲಿಸೋಕೆ ವಿಳಂಬ ಆಗಿದೆ. ಒಂಬತ್ತನೇ ತಾರೀಕು ಕೊಲೆ ಆಗಿರೋದು, ಹನ್ನೊಂದನೇ ತಾರೀಕಿನ ನಂತರ ಎಲ್ಲ ಪ್ರಾಸೆಸ್ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಸಾಕಷ್ಟು ವಿಳಂಬ ಆಗಿದೆ ಈ ಪ್ರಕರಣದಲ್ಲಿ ಅನ್ನೋದು ವಾದ ಆಗಿತ್ತು. ಕೆಲವು ಸಾಕ್ಷ್ಯಗಳನ್ನ ಪೊಲೀಸರೇ ಸೃಷ್ಟಿ ಮಾಡಿದ್ದಾರೆ ಅನ್ನೋದು ಸಿ ವಿ ನಾಗೇಶ್ ಅವರ ವಾದ. ನೈಲಾನ್ ಹಗ್ಗ, ಮರದ ಕೊಂಬೆ ಇತ್ಯಾದಿಗಳನ್ನ ಒಂಬತ್ತನೇ ತಾರೀಕು ಪಟ್ಟಣಗೆರೆ ಶೆಡ್ ತಮ್ಮ ವಶಕ್ಕೆ ಬಂದರೂ ಕೂಡ ಹನ್ನೊಂದನೇ ತಾರೀಕಿಗೆ ಸ್ಥಳ ಮಹಜರನ್ನ ಮಾಡಿದ್ದಾರೆ. ಸಿಕ್ಕ ಮೂರು ದಿನಗಳ ಸಮಯಾವಕಾಶದಲ್ಲಿ ತಮಗೆ ಬೇಕಾದಂತೆ ಮರುಸೃಷ್ಟಿ ಮಾಡಿದ್ದಾರೆ ಪೊಲೀಸರು ಸಾಕ್ಷ್ಯಗಳನ್ನ ಅನ್ನೋದು ಸಿ ವಿ ನಾಗೇಶ್ ಅವರ ವಾದ ಆಗಿತ್ತು. ಇನ್ನು ಶೆಡ್ ವಾಚ್ಮ್ಯಾನ್ ಹೇಳಿಕೆಯನ್ನ ಐದು ದಿನದ ಬಳಿಕ ಪಡೆದಿದ್ದಾರೆ. ಇದು ಕೂಡ ಇಲ್ಲಿ ಅನುಮಾನ ಕಾರಣವಾಗ್ತಾ ಇದೆ. ಇತರ ಹೇಳಿಕೆಗಳನ್ನ ಹದಿನೈದನೇ ತಾರೀಕು ದಾಖಲು ಮಾಡಲಾಗಿದೆ. ಕೊಲೆ ನಡೆದಿರೋದು ಒಂಬತ್ತನೇ ತಾರೀಕು, ಜೂನ್ ಒಂಬತ್ತು. ಹೇಳಿಕೆಗಳು ದಾಖಲಾಗಿರೋದು ಹದಿನೈದನೇ ತಾರೀಕು. ಈ ವಿಳಂಬಕ್ಕೆ ಸೂಕ್ತ ಕಾರಣವನ್ನ ತನಿಖಾಧಿಕಾರಿಗಳು ಈವರೆಗೂ ನೀಡಿಲ್ಲ ಅನ್ನೋ ವಾದವನ್ನ ಸಿ ವಿ ನಾಗೇಶ್ ಅವರು ತಮ್ಮ ವಾದದ ಭಾಗವಾಗಿ ಮಾಡಿದ್ದಾರೆ. ಜೂನ್ ಎಂಟು ಒಂಬತ್ತನೇ ತಾರೀಕು ಕಿಡ್ನಾಪ್ ಹಾಗೆ ಕೊಲೆ ನಡೀತು. ಜೂನ್ ಹನ್ನೊಂದರಂದು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ.
ಈ ಮರಣೋತ್ತರ ಪರೀಕ್ಷೆಯ ವಿಳಂಬಕ್ಕೂ ಕೂಡ ಸೂಕ್ತವಾದ ಕಾರಣವನ್ನ ತನಿಖಾಧಿಕಾರಿಗಳು ನೀಡಿಲ್ಲ. ಇನ್ನು ರೇಣುಕಾಸ್ವಾಮಿ ಮೇಲೆ ಮನಸೋ ಇಚ್ಛೆ ಹಲ್ಲೆ, ಹಾಗೆ ಮಾರಣಾಂತಿಕವಾಗಿ ಹಲ್ಲೆ, darshan ಹಾಗೋದ್ರು ಹೀಗೋದ್ರು, ಅಷ್ಟ್ ಗಾಯ ಇಷ್ಟ್ ಗಾಯ, ಈ ರೀತಿಯ ವಿಶ್ಲೇಷಣೆಗಳೇನ್ ಕೇಳೋಕ್ ಸಿಗ್ತಾ ಇದೆ. ಆದ್ರೆ ರೇಣುಕಾಸ್ವಾಮಿಯ ಮೃತದೇಹವನ್ನ ಗಮನಿಸಿದಾಗ ಕೇವಲ ಒಂದೇ ಒಂದು ಗಂಭೀರ ಸ್ವರೂಪದ ಗಾಯ, ಅದು ಕೂಡ ಎಷ್ಟು, ಎರಡು ಪಾಯಿಂಟ್ ಐದು ಬೈ ಒಂದು ಸೆಂಟಿಮೀಟರ್ ಅಳತೆಯ ಒಂದೇ ಒಂದು ಗಾಯ, ಮಿಕ್ಕಿದ್ದೆಲ್ಲ ನಾಯಿ ಎಳೆದಾಡಿರೋದ್ರಿಂದ ಆಗಿರೋ ಗಾಯ, ಮೂಗೇಟುಗಳು ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಸಾವಿನ ಸಮಯವನ್ನ ಅಂದಾಜು ಮಾಡೋಕೆ ಸಾಧ್ಯವಿಲ್ಲ ಅಂತ ಕೂಡ ಹೇಳಲಾಗಿದೆ. ಶವವನ್ನ ಕೋಲ್ಡ್ ಸ್ಟೋರೇಜ್ ನಲ್ಲಿ ಇರಿಸಿದ್ದರಿಂದ ಯಾವ ಸಮಯಕ್ಕೆ ಈ ಸಾವು ಸಂಭವಿಸಿರಬಹುದು ಅನ್ನೋದನ್ನ ಇಲ್ಲಿ ನಿಖರವಾಗಿ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಪಟ್ಟಣಗೆರೆ ಶೆಡ್ನಲ್ಲೇ ಸಾವು ಸಂಭವಿಸ್ತಾ ಅಥವಾ ಅರ್ಧಂಬರ್ಧ ಜೀವನ್ಮರಣದ ಹೋರಾಟದ ಪರಿಸ್ಥಿತಿಯಲ್ಲಿದ್ದ ರೇಣುಕಾಸ್ವಾಮಿಯನ್ನ ತಂದು ಎಸೆದ ನಂತರ ನಾಯಿ ಅಟ್ಯಾಕ್ ಆಗಿ ಅಲ್ಲಿ ಸಾವು ಸಂಭವಿಸ್ತಾ, ಇದ್ರ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಇಲ್ಲ. ಹೀಗಾಗಿ ಈ ಫೋಟೋ ನೋಡಿ, ರೇಣುಕಾಸ್ವಾಮಿಯ ಮೃತದೇಹದ ಫೋಟೋವನ್ನ ನೋಡಿ ಸಾವಿನ ಸಮಯವನ್ನ ಅಂದಾಜು ಮಾಡೋದು ಸರಿಯಲ್ಲ. ಇನ್ನು ಜೂನ್ ಏಳರ ವರದಿಯಲ್ಲಿ, ಜುಲೈ ಏಳರ ವರದಿಯಲ್ಲಿ ಫೋಟೋ ನೋಡಿ ಸಾವಿನ ಸಮಯವನ್ನ ಅಂದಾಜು ಮಾಡೋಕ್ ಸಾಧ್ಯ ಇಲ್ಲ. ಇನ್ನು ಒನ್ ಸಿಕ್ಸ್ಟಿ ಒನ್ ಹಾಗೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಗಳು ದಾಖಲಾಗಿರೋದು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಸಾಕ್ಷ್ಯಗಳು ನೀಡಿರುವ ಎರಡು ಹೇಳಿಕೆಗಳಲ್ಲೂ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಎಸ್ಪೆಷಲಿ ಚಿಕ್ಕಣ್ಣ ಅವರ ಹೇಳಿಕೆ, ಚಿಕ್ಕಣ್ಣ ಅವರ ಹೇಳಿಕೆ ಸೇರಿ ಕೆಲವರ ಹೇಳಿಕೆಯಲ್ಲಿ ಸಾಮ್ಯತೆ ಕಂಡು ಬರ್ತಾ ಇಲ್ಲ. ಪೊಲೀಸರೇ ಮುಂದೆ ಒಂಥರ, ಜಡ್ಜ್ ಮುಂದೆ ಒಂಥರ ಅನ್ನೋ ರೀತಿಯಲ್ಲಿ ಇದೆ ವಾದ. ಈ ಮೂಲಕವೇ ಕೊಲೆ ಪ್ರಕರಣದ ವರದಿಯಲ್ಲಿ ಏನೋ ಮಿಸ್ಸಿಂಗ್ ಇದೆ, ಇಲ್ಲಿ ಬೇರೆ ಏನೋ ಆಗಿದೆ ಅನ್ನೋ ರೀತಿಯ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಇನ್ನು ಮಾಧ್ಯಮಗಳ ಮೂಲಕವೇ ನಮಗ್ ಮಾಹಿತಿ ಗೊತ್ತಾಯ್ತು ಅಂತ ಹೇಳಿ ಕೆಲ ಸಾಕ್ಷ್ಯಗಳು ಹೇಳ್ತಾ ಇದ್ದಾರೆ. ಹೀಗಾಗಿ ಈ ಕೊಲೆ ನಡೆದ ದಿನ ಹಾಗೆ ಕೊಲೆ ನಡೆದ ದಿನದ ನಂತರದಲ್ಲಿ ಆಗಿರುವ ಒಂದಷ್ಟು ಬೆಳವಣಿಗೆಗಳಲ್ಲಿ ಅನುಮಾನ ಇರೋದ್ರಿಂದ darshan ಅವರ ಪಾತ್ರ ನೇರವಾಗಿ ಈ ಪ್ರಕರಣದಲ್ಲಿ ಇಲ್ಲ, ಅವರಿಗೆ ಜಾಮೀನು ಕೊಡಿ ಅನ್ನೋದು ಸಿ ವಿ ನಾಗೇಶ್ ಅವರ ವಾದ ಆಗಿತ್ತು. ಹಾಗಾದ್ರೆ ಇದಕ್ಕೆ ಕೌಂಟರ್ ವಾದ ಯಾವ ರೀತಿ ಇರುತ್ತೆ ಅದನ್ನು ಕೂಡ ಹೇಳ್ತೀವಿ. ಈಗ ಜಾಮೀನ್ಗಾಗಿ ಕಾದು ಕಾದು ಸುಸ್ತಾಗಿರೋ darshan ಪರವಾಗಿ ಸಿ ವಿ ನಾಗೇಶ್ ಬೇಲ್ಗಾಗಿ ಪ್ರಬಲ ವಾದ ಮಂಡಿಸಿದ್ದಾರೆ. ಆದ್ರೆ ಇದಕ್ಕೆ ಬ್ರೇಕ್ ಹಾಕೋಕೆ ಎಸ್ ಪಿ ಪಿ ಕೂಡ ಸಜ್ಜಾಗಿದ್ದಾರೆ. ಯಾವ ರೀತಿ ಇರಬಹುದು ಎಸ್ ಪಿ ಪಿ ಅವರ ನಾಳಿನ ವಾದ, ಡೀಟೇಲ್ಸ್ ನಿಮ್ಮ ಮುಂದೆ.
Darshan ಜಾಮೀನಿಗೆ ಸಿವಿ ನಾಗೇಶ್ ವಾದ, ಬೇಲ್ಗೆ ಬ್ರೇಕ್ ಹಾಕಲು ಎಸ್ಪಿಪಿ ಪ್ಲಾನ್. ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ಲಾಕ್ ಆಗಿರೋ ದರ್ಶನ್ಗೆ ಯಾಕಾಗಿ ಜಾಮೀನು ಸಿಗಬೇಕು ಅಂತ ಸಿವಿ ನಾಗೇಶ್ ಪ್ರಬಲ ವಾದ ಮಂಡಿಸಿದ್ರು. ವಕೀಲರ ವಾದ ಆಲಿಸಿ ಮಂಗಳವಾರಕ್ಕೆ ಮುಂದಿನ ವಿಚಾರಣೆ ಮುಂದೂಡಲಾಗಿದೆ. ಈ ಮಧ್ಯೆ ಜಾಮೀನು ನೀಡದಂತೆ ಎಸ್ಪಿಪಿ ಬ್ರೇಕ್ ಹಾಕುವ ಸಾಧ್ಯತೆ ಇದೆ. ಹಾಗಾದ್ರೆ ಎಸ್ಪಿಪಿ ಮುಂದಿರುವಂತಹ ಸವಾಲುಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಎಸ್ಪಿಪಿಯ ಮುಂದಿನ ಸವಾಲುಗಳು: ಆರೋಪಿಗಳ ಸ್ಥಳ ಮಹಜರು ತಡವಾಗಿದ್ದು ಯಾಕೆ ಎಂಬುದನ್ನ ಮನವರಿಕೆ ಮಾಡಿಕೊಡಬೇಕು. ಪೋಸ್ಟ್ ಮಾರ್ಟಂ ತಡವಾದ ಬಗ್ಗೆ ನಿರ್ದಿಷ್ಟ ಕಾರಣ ತಿಳಿಸಬೇಕು. ಕೇಸ್ ಡೈರಿಯಲ್ಲಿ ಸಾಕ್ಷಿಗಳ ಉಲ್ಲೇಖ ಮಾಡದಿರಲು ನೀಡಿರುವ ಕಾರಣಗಳನ್ನ ಇನ್ನೊಮ್ಮೆ ಕೋರ್ಟ್ ಗಮನಕ್ಕೆ ತರಬೇಕು. ರಕ್ತದ ಕಲೆಗಳು ಸಿಕ್ಕಿರುವುದನ್ನ ಮಾಡಿಸಿರುವಂತಹ ವೈಜ್ಞಾನಿಕ ಪರೀಕ್ಷೆ ಹಾಗೂ ಅದರ ಸಾಮರ್ಥ್ಯವನ್ನ ಸಮರ್ಥವಾಗಿ ತಿಳಿಸಬೇಕು. ಸಿ ವಿ ನಾಗೇಶ್ ನೀಡಿರುವಂತಹ ಕಾರಣಗಳು ಜಾಮೀನಿಗೆ ಕಾರಣ ಇರಬಹುದು, ಆದರೆ ಸಮರ್ಪಕ ಕಾರಣಗಳು ಇದ್ದಾಗ ಇವು ಪರಿಗಣನೆಗೆ ಬರಲ್ಲ ಎಂಬುದನ್ನ ದೃಢಪಡಿಸಬೇಕು. ಸಬ್ ಇನ್ಸ್ಪೆಕ್ಟರ್ ವಿನಯ್ರನ್ನ ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸಿರುವುದನ್ನ ತಿಳಿಸಬೇಕು. ಮೋಹನ್ ರಾಜ್ರಿಂದ ಪಡೆದ ಹಣವನ್ನ ಈಗಾಗಲೇ ಪ್ರದೋಷ್ಗೆ ನೀಡಿರುವ ಬಗ್ಗೆ ಇರುವ ದಾಖಲೆಗಳನ್ನ ಸಾಬೀತುಪಡಿಸಬೇಕು. darshan ಆರೋಪಿಗಳ ಜೊತೆ ಸಂಪರ್ಕ ಮಾಡಿರುವುದು ಕೊಲೆಯ ಬಗ್ಗೆ ಮಾತನಾಡಲು ಎಂಬುದನ್ನ ಸಾಕ್ಷೀಕರಿಸಬೇಕು. darshan ಘಟನೆ ನಡೆದಾಗ ಅದೇ ಶೂಗಳನ್ನ ಧರಿಸಿದ್ರು ಎಂಬುದನ್ನ ಲಭ್ಯವಿರುವ ಸಿಸಿಟಿವಿ ಮೂಲಕ ಸಾಬೀತು ಮಾಡಬೇಕು. darshan ಕೊಲೆಯಲ್ಲಿ ಭಾಗಿಯಾಗಿದೆ ಎನ್ನುವುದಕ್ಕೆ ಇರುವ ಇತರ ಸಾಕ್ಷಿಗಳನ್ನ ಸಮರ್ಥವಾಗಿ ಮಂಡಿಸಬೇಕು. ಈ ಎಲ್ಲ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಎಸ್ಪಿಪಿ ಹಾಜರುಪಡಿಸಿದ್ರೆ ದಾಸನಿಗೆ ಜಾಮೀನು ಸಿಗೋದು ಡೌಟ್ ಆಗಲಿದೆ. ನಾಗರಾಜ್, republic kannada, ಬೆಂಗಳೂರು. ಸಾಧ್ಯತೆ ಇದೆ. ಹಾಗಾದ್ರೆ ಎಸ್ಪಿಪಿ ಮುಂದಿರುವಂತಹ ಸವಾಲುಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಎಸ್ಪಿಪಿಯ ಮುಂದಿನ ಸವಾಲುಗಳು: ಆರೋಪಿಗಳ ಸ್ಥಳ ಮಹಜರು ತಡವಾಗಿದ್ದು ಯಾಕೆ ಎಂಬುದನ್ನ ಮನವರಿಕೆ ಮಾಡಿಕೊಡಬೇಕು. ಪೋಸ್ಟ್ ಮಾರ್ಟಂ ತಡವಾದ ಬಗ್ಗೆ ನಿರ್ದಿಷ್ಟ ಕಾರಣ ತಿಳಿಸಬೇಕು. ಕೇಸ್ ಡೈರಿಯಲ್ಲಿ ಸಾಕ್ಷಿಗಳ ಉಲ್ಲೇಖ ಮಾಡದಿರಲು ನೀಡಿರುವ ಕಾರಣಗಳನ್ನ ಇನ್ನೊಮ್ಮೆ ಕೋರ್ಟ್ ಗಮನಕ್ಕೆ ತರಬೇಕು. ರಕ್ತದ ಕಲೆಗಳು ಸಿಕ್ಕಿರುವುದನ್ನ ಮಾಡಿಸಿರುವಂತಹ ವೈಜ್ಞಾನಿಕ ಪರೀಕ್ಷೆ ಹಾಗೂ ಅದರ ಸಾಮರ್ಥ್ಯವನ್ನ ಸಮರ್ಥವಾಗಿ ತಿಳಿಸಬೇಕು. ಸಿ ವಿ ನಾಗೇಶ್ ನೀಡಿರುವಂತಹ ಕಾರಣಗಳು ಜಾಮೀನಿಗೆ ಕಾರಣ ಇರಬಹುದು, ಆದರೆ ಸಮರ್ಪಕ ಕಾರಣಗಳು ಇದ್ದಾಗ ಇವು ಪರಿಗಣನೆಗೆ ಬರಲ್ಲ ಎಂಬುದನ್ನ ದೃಢಪಡಿಸಬೇಕು. ಸಬ್ ಇನ್ಸ್ಪೆಕ್ಟರ್ ವಿನಯ್ರನ್ನ ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸಿರುವುದನ್ನ ತಿಳಿಸಬೇಕು. ಮೋಹನ್ ರಾಜ್ರಿಂದ ಪಡೆದ ಹಣವನ್ನ ಈಗಾಗಲೇ ಪ್ರದೋಷ್ಗೆ ನೀಡಿರುವ ಬಗ್ಗೆ ಇರುವ ದಾಖಲೆಗಳನ್ನ ಸಾಬೀತುಪಡಿಸಬೇಕು. darshan ಆರೋಪಿಗಳ ಜೊತೆ ಸಂಪರ್ಕ ಮಾಡಿರುವುದು ಕೊಲೆಯ ಬಗ್ಗೆ ಮಾತನಾಡಲು ಎಂಬುದನ್ನ ಸಾಕ್ಷೀಕರಿಸಬೇಕು. darshan ಘಟನೆ ನಡೆದಾಗ ಅದೇ ಶೂಗಳನ್ನ ಧರಿಸಿದ್ರು ಎಂಬುದನ್ನ ಲಭ್ಯವಿರುವ ಸಿಸಿಟಿವಿ ಮೂಲಕ ಸಾಬೀತು ಮಾಡಬೇಕು. darshan ಕೊಲೆಯಲ್ಲಿ ಭಾಗಿಯಾಗಿದೆ ಎನ್ನುವುದಕ್ಕೆ ಇರುವ ಇತರ ಸಾಕ್ಷಿಗಳನ್ನ ಸಮರ್ಥವಾಗಿ ಮಂಡಿಸಬೇಕು. ಈ ಎಲ್ಲ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಎಸ್ಪಿಪಿ ಹಾಜರುಪಡಿಸಿದ್ರೆ ದಾಸನಿಗೆ ಜಾಮೀನು ಸಿಗೋದು ಡೌಟ್ ಆಗಲಿದೆ. ನಾಗರಾಜ್, republic kannada, ಬೆಂಗಳೂರು.